ಆಕ್ಚುಲಿ ನೀವು ಮಾತಾಡ್ತಾ ಹೇಳಿದ್ರಿ ಚಿನ್ನಯ್ಯ ಎಲ್ಲೋ ಆ ಅವನ್ ಬದಲಾವಣೆ ಆದ, ಆರೋಪಿ ಆದ. ನನ್ಗನ್ನಿಸ್ತಿದೆ ಆರೋಪಿ ಮಾಡಿದ್ದಾರೆ ಅಂತ, ಆ ಮಾಡಿಸುವಲ್ಲಿ ಎಲ್ಲೋ ಒಂದ್ ಕಡೆ ಒಂದಷ್ಟು ಷಡ್ಯಂತ್ರ ನಡೀತಿದೆ ಅಂತ. ನೋಡಿ, ನಾವು ನೀವು ನಾವು ನೀವೆಲ್ಲ ನೋಡಿದಾಗೆ ಸೌಜನ್ಯ ಪ್ರಕರಣ ಹಳ್ಳ ಹಿಡಿದಿದ್ದೇ ಷಡ್ಯಂತ್ರದಿಂದ. ಅದ್ರ ಮೇಲೆ ಬಲವಾದ ರಾಜಕೀಯ ಒತ್ತಡದ ಕಾರಣಗಳಿಂದನೇ ಆ ಪ್ರಕರಣ ಹಳ್ಳ ಹಿಡಿಲಿಕ್ಕೆ ಕಾರಣ ಆಗಿದ್ದು. ಆ ಹಳ್ಳ ಹಿಡಿದಿರುವಂತದ್ದು ಜಡ್ಜ್ಮೆಂಟ್ ಅಲ್ಲಿ ಕಾಣಿಸ್ತಾ ಇದೆ. ಯಾವ ರೀತಿ ಹಳ್ಳ ಹಿಡಿಸಿದ್ದಾರೆ, ಯಾವ ರೀತಿ ಅದ್ರ ಮೇಲೆ ಪ್ರಭಾವ ಇತ್ತು ಅನ್ನುವ ಕಾರಣಕ್ಕೋಸ್ಕರ ಸೌಜನ್ಯ ಪ್ರಕರಣ ಒಂದು ಹಳ್ಳ ಹಿಡಿದಿತ್ತು. ಅದರ ಮುಂದುವರಿದ ಭಾಗವಾಗಿ ಎಸ್ ಐ ಟಿ ಮೂಲಕ ಕೂಡ ಅಂತರದ್ದೇ ಆ ತರದ್ದೇ ಒಂದು ಷಡ್ಯಂತ್ರ, ಒಂದಷ್ಟು ಒತ್ತಡಗಳು ಇರ್ತಾ ಇದೆ, ಅದು ಕಾಣಿಸ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ನೀವು ನೋಡಿ, ಎಸ್ ಐ ಟಿ ಒಳಗಡೆ ಯಾರೋ ಮಂಜುನಾಥ್ ಗೌಡ ಅನ್ನೋ ಆ ಭೀಮಾ ಅನ್ನೋನ್ ಮೇಲೆ ಒಂದಷ್ಟು ಒತ್ತಡ ಆಗ್ತಾ ಅಂತ ಮೊದಲೇ ಇನಿಷಿಯಲ್ಲೇ ಬಂತು ಅವನ ಬಗ್ಗೆ. ಅದಾದ್ಮೇಲೆ ಆ ಸ್ವತಃ ಎಸ್ ಐ ಟಿಯನ್ನ ರಚನೆ ಮಾಡಿದಂತ ಕಾ ಸರ್ಕಾರವೇ ಷಡ್ಯಂತ್ರ ಅಂತ ಡೆಪ್ಟಿ ಸಿ ಎಂ ಹೇಳಿದ್ರು. ಇದ್ರ ಮಧ್ಯದಲ್ಲಿ ಒಂದಷ್ಟು ಆ ಬರಹಗಾರರು ಆ ಸೋನಿಯಾ ಗಾಂಧಿ ಅವರಿಗೆ ಲೆಟರ್ ಬರೆದ್ರು, ಎಸ್ ಐ ಟಿ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿ ಲೆಟರ್ನ ಬರೆದ್ರು. ಹೀಗೆ ಅನೇಕ ಒಂದಷ್ಟು ಗೊಂದಲಗಳಿದ್ದಾವೆ. ಎಸ್ ಐ ಟಿ ತನ್ನ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಮಾಡ್ಲಿಕ್ಕೆ ಬಿಟ್ರೆ ಇದ್ರ ಸತ್ಯ ಖಂಡಿತ ಬರುತ್ತೆ, ಅವ್ರು ಮಾಡ್ತಾರೆ, ಅದ್ರ ಡೌಟೇ ಬೇಡ. ಆದ್ರೆ ಎಲ್ಲ ಒಂದ್ ಕಡೆ ಇದು ಮತ್ತೆ ಮುಂದುವರಿದ ರಾಜಕೀಯ ಷಡ್ಯಂತ್ರ, ರಾಜಕೀಯ ಒತ್ತಡ ಆಗ್ತಾ ಇದೆ ಅನ್ನುವ ಹಾಗೆ ಕಾಣಿಸ್ತಾ ಇದೆ. ಕೆಲವು ಮಾಧ್ಯಮಗಳು ಕೂಡ ಆ ರೀತಿಯ ಆ ಹೇಳಿಕೆಗಳನ್ನ, ವರದಿಗಳನ್ನ ಮಾಡ್ತಾ ಇದ್ದಾವೆ, ಅದು ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಉತ್ಖನನ ಸ್ಟಾರ್ಟ್ ಆದಾಗ ಎಲ್ಲೂ ಸಿಗದೆ ಇದ್ದಾಗ ಬಹಳ ಖುಷಿ ಪಟ್ರು. ಅದೇ ಚಿನ್ನಯ್ಯ ಆರೋಪಿ ಆದಾಗೂ ಖುಷಿ ಪಟ್ರು, ಇನ್ ಬೇರೆ ಬೇರೆಯವರೆಲ್ಲ ಅರೆಸ್ಟ್ ಆಗ್ಬಿಡ್ತಾರೆ ಅನ್ನೋ ಧಾವಂತದಲ್ಲಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಈಗ ಮತ್ತೆ ಒಂದಷ್ಟು ಸಿಗ್ತವೆ ಅಂದಾಗ ಯಾಕೆ ಅರೆಸ್ಟ್ ಮಾಡಿಲ್ಲ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನೋ ಪ್ರಶ್ನೆಯನ್ನ ಕೂಡ ಕೆಲವು ಮಾಧ್ಯಮಗಳು ವರದಿ ಮಾಡ್ತಾ ಇದೆ. ಆದ್ರೆ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಎಸ್ ಐ ಟಿ ತನ್ನ ಸಂಪೂರ್ಣ ವರದಿಯನ್ನ ಕೊಡುವವರೆಗೆ ತಾಳ್ಮೆ ಇರದೆ ಆ ಒಂದಷ್ಟು ರಾಜಕೀಯ ಪಕ್ಷಗಳು, ಒಂದಷ್ಟು ಸಂಘಟನೆಗಳು ಆ ಯಾರನ್ನ ಓಲೈಸಿಕೆ ಹೋದ್ವಲ್ಲ, ಅದು ತಪ್ಪು. ಅದು ಎಸ್ ಐ ಟಿನ ಎಲ್ಲೋ ಒಂದ್ ಕಡೆ ದಿಕ್ ತಪ್ಪಿಸುವ, ಅದು ರಾಜಕೀಯ ಎಸ್ ಐ ಟಿ ಮೇಲೆ ಒತ್ತಡ ಹಾಕುವ ಪ್ರಯತ್ನವನ್ನ ಮಾಡುದು ಅಂತ ನನಗನ್ನಿಸ್ತಾ ಇದೆ. ಆದ್ರೆ ಎಸ್ ಐ ಟಿ ತನ್ನ ಸಂಪೂರ್ಣ ವರದಿಯನ್ನ ಕೊಡ್ಬೇಕು ಅಥವಾ ಇಂಟೀರಿಯಂ ರಿಪೋರ್ಟ್ ಆದ್ರೂ ಕೊಡ್ಬೇಕು ಅಂತ ನಾನು ಭಾವಿಸ್ತೀನಿ ಮೇಡಮ್. ಯಾಕೆಂದ್ರೆ ಇದುವರೆಗೆ ಏನ್ ಏನ್ ಆಗ್ತಾ ಇದೆ ಅನ್ನುವ ಒಂದಷ್ಟು ಮಾಹಿತಿಯನ್ನ ಇಂಟೀರಿಯಂ ರಿಪೋರ್ಟ್ ನಾದ್ರೂ ಕೊಡಬಹುದು.
ಓಕೆ. ಹ್ಮ್
ಯಾಕೆಂದ್ರೆ ಇದು ಮಾಧ್ಯಮಗಳು ಕೂಡ ಏನೋ ವರದಿ ಮಾಡ್ತಾ ಇದೆ, ಒಂದು ಮಾಧ್ಯಮ ಬೇರೆ ರೀತಿ ವಾದ ಮಾಡ್ತವೆ, ಒಂದು ಮಾಧ್ಯಮ ಇನ್ನೊಂದು ರೀತಿ ವಾದ ವರದಿ ಮಾಡ್ತಾ ಇದೆ, ಕೆಲವು ಯೂಟ್ಯೂಬರ್ಸ್ ಅವ್ರದೇ ಆದ ರೀತಿ ಮಾಧ್ಯಮ ವರದಿ ಮಾಡ್ತಾ ಇದ್ದಾವೆ, ವರದಿಗಳು ಕೂಡ ಅಸ್ಪಷ್ಟವಾಗಿದೆ, ಎಲ್ಲೋ ಒಂದ್ ಕಡೆ ಗೊಂದಲಕ್ಕೀಡಾಗಿದ್ದಾರೆ. ರಾಜ್ಯ ಜನತೆಗೂ ಕೂಡ ಅದು ಒಂದಷ್ಟು ಏನ್ ಧರ್ಮಸ್ಥಳದ ಬಗ್ಗೆ ಒಂದಷ್ಟು ಕ್ಯೂರಿಯಾಸಿಟಿ ಇದೆ. ಆ ಗೊಂದಲ ಎಲ್ಲ ನಿವಾರಣೆ ಆಗ್ಬೇಕು ಅಂದ್ರೆ ಇಂಟೀರಿಯಂ ರಿಪೋರ್ಟ್ ಎಷ್ಟಾಗಿದೆ, ಏನಾಗಿದೆ, ಅದಲ್ಲ ಇನ್ವೆಸ್ಟಿಗೇಷನ್ ನ ಪೂರ್ಣ ಮಾಹಿತಿ ನಮ್ಗೆ ಅವಶ್ಯಕತೆ ಇಲ್ಲ. ಎಷ್ಟು ಕೊಡಬೇಕು ಮಾಧ್ಯಮಗಳಿಗೆ, ಎಷ್ಟು ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ಎಷ್ಟು ಅವಶ್ಯಕತೆ ಇದೆ, ಯಾಕೆ ಇನ್ವೆಸ್ಟಿಗೇಷನ್ ನಾವು ಇನ್ನೂ ಕೈ ಬಿಟ್ಟಿಲ್ಲ, ಯಾಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ, ಎರಡನ್ನೂ ಕೂಡ ಅವರು ಇಂಟೀರಿಯಂ ರಿಪೋರ್ಟ್ ಮೂಲಕ ಹೇಳಿದ್ರೆ ಬಹಳ ಒಳ್ಳೇದು ಅಂತ ನಾನು ಭಾವಿಸ್ತೀನಿ.
ಓಕೆ, ಇವತ್ತು ಬೆಳವಣಿಗೆ ನಾವು ನಾವು ನಾನು ಆಗ್ಲೇ ಹೇಳಿದೆ, ಒಂದ್ ಕಡೆಯಲ್ಲಿ ಕೋರ್ಟು ಈ ಉತ್ಖನನವನ್ನ ತೋರಿಸಿರುವ ಸ್ಥಳಗಳು, ಅಂದ್ರೆ ನಾವು ಏನ್ ಸ್ಥಳಗಳನ್ನ ತೋರಿಸ್ತೀವಿ ಆ ಸ್ಥಳದಲ್ಲಿ ಉತ್ಖನನ ಮಾಡಬೇಕು ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಅರ್ಜಿ ಪುರಸ್ಕೃತಗೊಂಡಿದೆ, ಎಸ್ I ಟಿಗೆ ನೋಟಿಸ್ ಆಗಿದೆ. ಇದೇ ಸಂದರ್ಭದಲ್ಲಿ ಪ್ರಣಬ್ ಮೊಹಂತಿ ಅವರು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ದಾರೆ. ಇವತ್ತೇ ಈ ಬೆಳವಣಿಗೆ ನಡೆದ ಸಂದರ್ಭದಲ್ಲಿ ಅವ್ರು ಭೇಟಿಯಾಗಿದ್ದಾರೆ. ಬಂಗ್ಲೆಗುಡ್ಡ ಅಂದ್ರೆ ಒಂದ್ ಸಾಮೂಹಿಕವಾಗಿ ಒಂದ್ ಶವಗಳನ್ನ ಹೂತಾಕ್ಲಾಗಿದ್ಯಾ? ಅದು ಶವಗಳನ್ನೇ ಹೂತ್ ಹಾಕಿರುವ ಬಂಗ್ಲೆಗುಡ್ಡ ಅಂತಂದ್ರೆ ಒಂದ್ ಭಯನೂ ಇದೆ ಆ ಹೆಸರು ಕೇಳ್ತಿದ್ದಂಗೆ. ಆ ತರದೊಂದು ಗುಡ್ಡ ಪ್ರದೇಶ ನಾನು ಒಂದು ಅನುಮಾನ ಇದೆ, ವಾಮಾಚಾರದ ಬಗ್ಗೆ ಕೇಳಿ ಬರ್ತಾ ಇದೆ, ನೂರಾರು ಅನುಮಾನ ಇದೆ ಪ್ರದೀಪ್. ಇದ್ರ ಈ ಬೆಳವಣಿಗೆಗಳ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು? ಮುಖ್ಯಮಂತ್ರಿಗಳನ್ನು ಭೇಟಿ ಆಗಿದ್ದು ಸೇರಿದಂತೆ.
ಮೇಡಮ್, ಈಗ ನಿಮ್ಗೆ ಅನುಮಾನ ಇವತ್ತಲ್ಲ, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಪ್ರಾರಂಭ ಆಗಿದ್ದು ಇಲ್ಲಿ ಈ ಈ ಸ್ಥಳದ ಬಗ್ಗೆ. ನೀವು ಆ ಧರ್ಮಸ್ಥಳದ ವಿಚಾರದ ಬಗ್ಗೆ ಈ ಯಾವುದೋ ಒಂದು ಸಾ ಸಾವಿನ ಬಗ್ಗೆ ಆ ವಿಧಾನಸೌಧದಲ್ಲಿ ಚರ್ಚೆ ಆಗುತ್ತೆ ಅಂತಂದ್ರೆ ನೀವು ಅಲ್ಲಿಂದ ಪ್ರಾರಂಭ ಇಟ್ಕೊಳ್ಳಿ. ಯಾವುದೋ ಒಂದು ಒಂದು ಇದು ಧರ್ಮವೇ ಇರ್ತಕ್ಕಂಥ ಕ್ಷೇತ್ರ, ಮಂಜುನಾಥ ನೆಲೆಸಿರ್ತಕ್ಕಂಥ ಕ್ಷೇತ್ರ, ನಾವೆಲ್ಲರೂ ಕೂಡ ಪುಣ್ಯ ಅಂತ ಭಾವಿಸಿರ್ತಕ್ಕಂಥ ಕ್ಷೇತ್ರ ಅಂತ ನಾವೇನ್ ಅನ್ಕೊಂಡಿದೀವಿ, ಅಂತ ಕ್ಷೇತ್ರಗಳಲ್ಲಿ ಅನುಮಾನ ಇವತ್ತಿಂದಲ್ಲ, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅನುಮಾನಗಳಿದೆ. ಆ ಅನುಮಾನಕ್ಕೆ ಪುಷ್ಟಿ ಕೊಡುವ ಹಾಗೆ ಎಷ್ಟು ಹಿಂದೆಗಳ ಹಿಂದೆ ಘಟನೆಗಳು ನಡೆದಿದ್ವೋ, ಎಷ್ಟು ಸಾವುಗಳಾಗಿದ್ವೋ, ಯಾವ ನಾವು ಎಲ್ಸ್ ಪದೇ ಪದೇ ಹೇಳೋದ್ ಬೇಡ. ಈ ಪದ್ಮಲತಾ, ನಾ ನಮ್ಮ ಆನೆ ಮಾವುತ ನಾರಾಯಣ, ಈ ಎಲ್ಲಾ ಪ್ರಕರಣಗಳಲ್ಲಿ ಆರೋಪಿಗಳೇ ಸಿಕ್ಕಿಲ್ಲ. ಸಿಕ್ಕಂತ ಆರೋಪಿಗಳು ಯಾರೋ ಅದಕ್ಕೂ ಇದಕ್ಕೂ ಸಂಬಂಧನೇ ಇರೋದಿಲ್ಲ. ಜೊತೆಗೆ ಕೆಲವು ವಿಟ್ನೆಸ್ಗಳು ಸತ್ತೋಗ್ಬಿಡ್ತಾರೆ. ಈ ರೀತಿಯ ಆಗಿರೋದ್ರಿಂದ ಅನುಮಾನ ಇದೆ. ಆ ಅನುಮಾನ ಮುಂದುವರಿದ ಭಾಗವಾಗಿ ಈಗ ಅಲ್ಲಿ ಸಿಗ್ತವೆ ಅಂದ್ರೆ ಅದಕ್ಕೆ ಅನುಮಾನಕ್ಕೆ ಪುಷ್ಟಿ ಕೊಡುತ್ತೆ, ಎಸ್ ಇರಬಹುದು ಅಂತ ಅನಿಸುತ್ತೆ. ಆದ್ರೆ ನಾವು ಎಕ್ಸಾಕ್ಟ್ಲಿ ನಾವ್ ಏನ್ ರಿಕ್ವೆಸ್ಟ್ ಮಾಡ್ತೀವಿ ಅಂದ್ರೆ, ಎಸ್ ಅದು ತನಿಖೆ ಆಗ್ಲಿ, ರಿಪೋರ್ಟ್ ಬಂದ್ಬಿಡ್ಲಿ. ಈಗ ಹದಿಮೂರು ಪ್ಲೇಸ್ ನ ಐಡೆಂಟಿಫೈ ಮಾಡಿ ಅದ್ರಲ್ಲಿ ಏನು ಸಿಗ್ತೇ ಇದ್ದಾಗ ಬಹಳ ಖುಷಿ ಪಟ್ಟು ಎಸ್ ಧರ್ಮಸ್ಥಳದ ಬಗ್ಗೆ ಯಾವುದೇ ಇದಿಲ್ಲ ಅಂತ ನೀವೇನ್ ಎದೆ ತಟ್ಕೊಂಡ್ರು ಅಂತದೇ ಎದೆ ತಟ್ಕೋಬೋದಲ್ವಾ? ಅಂತದೇ ಎದೆ ತಟ್ಕೊಳ್ಳಿಕ್ ನಿಮ್ಗೆ ಅವಕಾಶ ಇದೆಯಲ್ವಾ? ಏನು ಇಲ್ಲಪ್ಪ ಅಂದ್ರೆ
ಅಲ್ಲ, ಈ ವಾ ಇಲ್ಲ ಪ್ರದೀಪ್, ಎರಡು ಕಡೆ ಸಿಕ್ಕಿದೆ, ಆರನೇ ಸ್ಥಳದಲ್ಲಿ ಸಿಕ್ಕಿದೆ, ಇನ್ನೊಂದು ಸ್ಥಳದಲ್ಲಿ ಸಿಕ್ಕಿದೆ, ಒಂದ್ ಕಡೆ. ಹ್ಮ್
ಅಲ್ಲ, ಅವರು ಅವ್ರ ಅಷ್ಟ ಆದ್ರ ಅದ್ರ ಬಗ್ಗೆ ಆ ರಿಪೋರ್ಟ್ಗೆ ಹೋಗ್ಲಿಲ್ಲ ಮೇಡಮ್. ಆದ್ರೆ ಅವರು ಕೆಲವು ಕೆಲವು ರಾಜಕೀಯ ಪಕ್ಷಗಳು ಮತ್ತೆ ಕೆಲವು ಸಂಘಟನೆಗಳು ಹೇಳಿದಂತ ರೀತಿ ನೋಡಿದಿರಲ್ಲ ನೀವು, ಅಲ್ಲಿ ಏನೂ ಸಿಕ್ಕಿಲ್ಲ, ಏನೂ ಆಗಿಲ್ಲ, ಸೊ ಈ ಚಿನ್ನಯ್ಯ ಎಲ್ಲ ಸುಳ್ಳು, ಬುರುಡೆ ಕೇಸು ಅಂತ ಏನು ವಾದ ಮಾಡ್ತಾ ಇದ್ರಲ್ಲ. ಆದ್ರೆ ಅವ್ರಿಗೆ ರಿಪೋರ್ಟ್ ತಗೊಳ್ಳೋ ಅದ್ ಇದಕ್ಕೂ ರೆಡಿನೂ ಇಲ್ಲ. ಆ ರಿಪೋರ್ಟ್ ಏನ್ ಹೇಳುತ್ತೆ ಅನ್ನೋದ್ರ ಬಗ್ಗೆನೂ ಗಮನನೂ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಎಲ್ಲೋ ಆಪಾದನೆ ಆಗ್ಬಿಟ್ಟಿದೆ, ದೊಡ್ಡ ಷಡ್ಯಂತ್ರ ಆಗಿದೆ, ಅಲ್ಲೆಲ್ಲೋ ಫಾರಿನ್ ಇಂದ ದುಡ್ಡು ಬರ್ತಿದೆ, ಎಲ್ಲೋ ಅರ್ಬನ್ ನಕ್ಸಲೈಟ್ಸು, ಇದೆಲ್ಲ ಕಮ್ಯುನಿಸ್ಟು, ಅಲ್ಲೆಲ್ಲ Kerala link, Tamil Nadu link, Senthil link, ಏನೆಲ್ಲಾ ಹೇಳ್ಬಿಟ್ರಿ, ಏನೆಲ್ಲಾ ಮಾತಾಡ್ಬಿಟ್ರಿ. ಮಾತಾಡ್ದವ್ರೆಲ್ಲ ನೀವೇ. ಆದ್ರೆ ಯಾವ ಹೋರಾಟಗಾರರು ಎಸ್ ಐ ಟಿ ತನಿಖೆ ಆಗ್ಬೇಕು ಅಂತ ಹೇಳಿದ್ರು ಅವ್ರೆಲ್ರೂ ಕೂಡ ಎಸ್ ಐ ಟಿ ತನ್ನ ರಿಪೋರ್ಟ್ ಅನ್ನ ಕೊಡೋವರೆಗೂ ತಾಳ್ಮೆಯಿಂದ ಇದ್ದಾರೆ. ಯಾರು ಇನ್ನೊಂದು ಹೋರಾಟಕ್ಕೆ ಅಡಿ ಎಡ್ಲಿಲ್ಲ. ಅವರೆಲ್ಲರೂ ಕೂಡ ಎಸ್ ಐ ಟಿ ಆ ರಿಪೋರ್ಟ್ ಅನ್ನ ಕೊಡ್ಲಿ, ತದನಂತರ ನಾವು ತೀರ್ಮಾನ ಮಾಡ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಇರ್ಬೇಕಾದ್ರೆ ನೀವು ಮಾತ್ರ ಏನೋ ಅಯ್ಯೋ ಇವತ್ತೊಂದ್ ನಾನೂರು ಬಸ್ಸು, ನಾಳೆ ಐನೂರು ಬಸ್ಸು, ಏನು ಹೊಸಿ ಬಸ್ಗಳು ಹೋಗಿದ್ದಿಲ್ಲ, ಅದಕ್ಕೆ ಎಷ್ಟು ಕೋಟಿ ಖರ್ಚಾಯ್ತು, ಆ ಕೋಟಿ ಕೊಟ್ಟೋರು ಯಾರು? ಆ ಕೋಟಿಗೆ ಲೆಕ್ಕ ಇಲ್ಲ, ಆ ಕೋಟಿಗಳಿಗೆ ಲೆಕ್ಕ ಇಲ್ಲ.
ಹ್ಮ್ ಹ್ಮ್
ಎಷ್ಟು ಕೋಟಿ, ಸಾವಿರಾರು ವೆಹಿಕಲ್ ಹೋಗಿದೆ, ಅದಕ್ಕೆಲ್ಲ ಅಲ್ಲಿ ಫಂಕ್ಷನ್ ಅರೇಂಜ್ ಮಾಡಕ್ಕೆ ನಾಲ್ಕು ಕೋಟಿ ಐದು ಕೋಟಿ ಖರ್ಚಾಗಿದೆ. ಆ ಇದಕ್ಕೆಲ್ಲ ಎಷ್ಟು ಇದ್ರ ಇದ್ರ ಬಗ್ಗೆ ದುಡ್ಡು ಯಾರು ಕೊಟ್ಟವ್ರು?
ಓಕೆ ಪ್ರದೀಪ್, ಹಾ ಡನ್,
ಇದ್ರ ಬಗ್ಗೆ ಇದ್ರ ಬಗ್ಗೆನೂ ತನಿಖೆ ಆಗ್ಬೇಕಲ್ಲ.
ಓಕೆ
ಇವ್ರು ಮಾತ್ರ ಹೋರಾಟಗಾರರಿಗೆ ಮಾತ್ರ ದುಡ್ಡು ಫಾರಿನ್ ಇಂದ ಬಂದಿದೆ, ಎಲ್ಲಿಂದನೂ ಇದು ಅದು ಇಡಿ ಬೇರೆ ಬಂದ್ಬಿಡ್ತು ಮೇಡಮ್ ಮಧ್ಯದಲ್ಲಿ, ಅದು ಬೇರೆ ಏನು ಮಾಡಿಲ್ಲ ಇನ್ನೂ, ಅವ್ರನ್ನ ಬೇರೆ ಎಲ್ಲ ಹುಡುಕಿಸಿದ್ದಾರೆ, ಯಾರ್ದು ಏನೂ ಸಿಕ್ಕಿಲ್ಲ.
ಸರಿ, ಓಕೆ ಡನ್ ಪ್ರದೀಪ್. ಹಾ, ಆದ್ರೆ ಈ ನಿರೂಪಣೆಗೆ ಪೂರಕವಾಗಿ ಕೆಲವು ಬೆಳವಣಿಗೆ ನಡೀತು. ಸಾಕ್ಷಿ ದೂರುದಾರನಾಗಿದ್ದ ಚಿನ್ನಯ್ಯ ಆರೋಪಿಯಾದ, ಎ ಒನ್ ಆರೋಪಿಯಾದ, ನ್ಯಾಯಾಂಗ ಬಂಧನಕ್ಕೆ ಹೋದ. ಅಂದ್ರೆ ಅವರ ನಿರೂಪಣೆ ಏನಿತ್ತು ಆ ನಿರೂಪಣೆಗೆ ಪೂರಕವಾಗಿ. ಇನ್ನೊಂದು ಕಡೆಯಲ್ಲಿ ಹೋರಾಟಗಾರರು ಚದುರಿ ಹೋದ್ರು. ಒಂದ್ ಕಡೆ ಚಿನ್ನಯ್ಯನ ಜೊತೆಗಿದ್ದ ವಕೀಲರ ತಂಡ ಆತನನ್ನ ಕೈ ಬಿಡ್ತು ಅಥವಾ ಅವನೇ ಬಿಟ್ಟ, ಅದು ಗೊತ್ತಿಲ್ಲ ನಮ್ಗೆ, ಇನ್ನು ಸ್ಪಷ್ಟತೆ ಸಿಗ್ಬೇಕಿದೆ. ಇನ್ನೊಂದ್ ಕಡೆಯಲ್ಲಿ ಗಿರೀಶ್ ಮಟ್ಟಣ್ಣನವರು ಇರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಸಮೀರ್, ಇತ್ತೀಚಿನ ವಿಡಿಯೋವನ್ನ ತಾವು ಗಮನಿಸಿರ್ಬೋದು, ಫಸ್ಟ್ ನಾವು ಹೆಂಗೆ ಸಂಕಷ್ಟ ಅನುಭವಿಸ್ತಿದೀವಿ ಅಂತ ಹೇ ಆತ ಹೇಳ್ಕೊಂಡಿದ್ದು. ಅಂದ್ರೆ ಎಸ್ ಐ ಟಿ ವಿಚಾರಣೆಗೆ ಕರೆದಿದ್ದ ಎಲ್ರೂ ಕೂಡ ಯಾರು ಎಸ್ ಐ ಟಿ ತನಿಖೆ ಆಗ್ಬೇಕು ಅಂತ ಮತ್ತೆ ಈ ಹೋರಾಟದಲ್ಲಿ ಇದ್ರು ಅವರೆಲ್ಲರನ್ನು ಎಸ್ ಐ ಟಿ ವಿಚಾರಣೆಗೆ ಅಂತ ಕರೆಸ್ಕೊಳ್ತು. ಅಂದ್ರೆ ಒಂದ್ ಕಡೆ ಇದ್ದವರನ್ನ ಕರೆಸ್ಕೊಳ್ತು. ಹಾಗಾಗಿ ಆ ಸಹಜವಾಗಿ ಆ ನಿರೂಪಣೆಗೆ ಒಂದಷ್ಟು ಪುಷ್ಟಿ ಸಿಕ್ತು ಅವರ ವಾದಕ್ಕೆ ಈ ಬೆಳವಣಿಗೆಗಳು.
ಇಲ್ಲ. ಆದ್ರೆ ಇದಕ್ಕೆ ಪೂರಕವಾಗಿ ಅವರು ಆ ನನಗಿರುವ ಮಾಹಿತಿ ಪ್ರಕಾರ ಪಂಚಾಯಿತಿಯ ಎಲ್ಲ ಹಿಂದಿನ ಆ ಕೆಲಸ ಮಾಡ್ತಾ ಇದ್ದವರು ಮತ್ತೆ ಹಿಂದೆ ಈಗ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು ಅಧಿಕಾರಿಯನ್ನ ಮತ್ತೆ ಹಿಂದೆ ಪಂಚಾಯತಿ ಅಧ್ಯಕ್ಷರುಗಳನ್ನು ಕೂಡ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಇದ್ರ ಜೊತೆಗೆ ಅರಣ್ಯ ಅಧಿಕಾರಿಗಳು ಹಿಂದೆ ವೋಚರ್ ಆಗಿದ್ದಂಥವ್ರು ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರನ್ನು ಕೂಡ ಒಂದಷ್ಟು ಮಾಹಿತಿನ ಕಲೆಕ್ಟ್ ಮಾಡಿದ್ದಾರೆ. ಆದ್ರೆ ಕೆಲವು ಮಾಧ್ಯಮಗಳಲ್ಲಿ ಏನಾಗ್ತದೆ, ಕೆಲವನ್ನ ಮಾತ್ರ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೇಕಾದಂತವ್ರನ್ನ ಮಾತ್ರ ತೋರಿಸ್ತಾ ಇದ್ದಾರೆ. ಬಟ್ ಎಸ್ ಐ ಟಿ ನನ್ನ ನನಗೆ ಇರೋ ತಿಳಿದಿರೋ ಮಾಹಿತಿ ಪ್ರಕಾರ ಒಂದಷ್ಟು ಎಲ್ಲರನ್ನು ಕರೆದು ಎನ್ಕ್ವೈರಿ ಮಾಡಿ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇದೆ. ಆದ್ರೆ ಅವ್ರಿಗೆ ಅನ್ಕೊ ಅನ್ಕೊಂಡಿರ್ಬೋದು ಏನೋ ಅಂದ್ರೆ ಇವ್ರನ್ನ ಕರೀತಾ ಇದಾರೆ, ಇವ್ರನ್ನ ಅಕ್ಯೂಸ್, ಅವ್ರು ಏನಂದು ಏನಿದ್ದಾರೆ ಗೊತ್ತಾ ಮೇಡಮ್, ಈಗ ಸಮೀರು, ತಿಮರೋಡಿ, ಗಿರೀಶು ಮತ್ತೆ ಯಾರು ಸೌಜನ್ಯ ಅವ್ರ ಮಾವ, ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕು ಅವ್ರು ಫಸ್ಟ್, ಬೇರೆ ಏನಿಲ್ಲ.
ವಿಠಲ್ ಗೌಡ.
ಅವ್ರು ಇವ್ರು ಇವ್ರ ತರ ಅರೆಸ್ಟ್ ಮಾಡ್ಬೇಕು ಮೇಡಮ್. ನನಗ್ ಗೊತ್ತಿರೋ ಪ್ರಕಾರ ಈ ದೇಶದಲ್ಲಿ this is the first case complainant ಯಾರು ಕೊಟ್ಟಿರ್ತಾನೋ ಅವ್ನ್ ತಪ್ಪು ಹೇಳಿದ್ರೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಜೈಲಿಗೆ ಕಳ್ಸಿರೋದು.
ಎಷ್ಟು ಕೇಸ್ಗಳಲ್ಲಿ, ಎಷ್ಟು ಸಾವಿರಾರು ಲಕ್ಷ ಕೇಸ್ಗಳವೆ, ಲಕ್ಷ ಕೇಸ್ಗಳವೆ. ನೀವು ಆ ಸುಳ್ಳು ಹೇಳಿರ್ತಾರೆ, ಸುಳ್ಳು ಹೇಳಿದಾಗ ಆ ಕಂಪ್ಲೇಂಟ್ ನ ಕ್ಲೋಸ್ ಮಾಡಿರ್ತಾರೆ. ಆದ್ರೆ ಇದ್ರಲ್ಲಿ ಅರೆಸ್ಟೇ ಮಾಡಿದ್ದಾರೆ. ನಾನು welcome ಮಾಡ್ತೀನಿ, ಅದು ತಪ್ಪಿ ತಪ್ಪಿದ್ರೆ ಅದಾಗ್ಲೇ ಅದಾಗ್ಲಿ, ಆದ್ರೆ ಬೇರೆ ಪ್ರಕರಣಗಳು ಆಗ್ಬೇಕಿತ್ತಲ್ವಾ? ಆಗ ಆಗ್ತಾ ಇದೆಯಾ? ಕಂಪ್ಲೇಂಟ್ ಎಷ್ಟು ಕಂಪ್ಲೇಂಟ್ ಕೊಡ್ತಾರೆ, ಸುಳ್ಳು ಕಂಪ್ಲೇಂಟ್ ಬಂದಿರ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಕೊಟ್ಟಿರ್ತಾರೆ, ಮಿಸ್ಸಿಂಗೇ ಆಗಿರೋದಿಲ್ಲ, ಎಲ್ಲೋ ಇರ್ತಾಳೆ ಸಿಗ್ತಾಳೆ, ಆಮೇಲೆ ಅವ್ರಿಗೆ ಅವ್ರಿಗೆ ಗೊತ್ತಿರ್ತದೆ ನಾಲೆಡ್ಜು.
ಹ್ಮ್ ಹ್ಮ್ ಅಲ್ಲ, but but gravity of the case ಇದು ಬೇರೆ ಅಲ್ವಾ ಪ್ರದೀಪ್? ಈಗ ಆ ತರದ ಪ್ರಕರಣಕ್ಕೂ ಹ್ಮ್
ಆಯ್ತು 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 ಗ್ರಾವಿಟಿ ಇದೆಯೇ ಇಲ್ಲ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರಲ್ಲಿ ಇನ್ನೊಂದು ಮೆನ್ಷನ್ ಮಾಡಿದ್ದಾರೆ ಕಂಪ್ಲೇಂಟ್ ಅಲ್ಲಿ, ಗೊತ್ತಾ ನಿಮ್ಗೆ? ಚಿನ್ನಯ್ಯ ಅವ್ರ ಕಂಪ್ಲೇಂಟ್ ಅಲ್ಲಿ ನನ್ ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತ ಹೇಳಿದ್ದಾರೆ. ಮಾಡಿ, ನನ್ ಬ್ರೈನ್ ಮಾಡಿ ಬ್ರೈನ್ ಮ್ಯಾಪ್ ಮಾಡಿ ಅಂತ ಹೇಳಿದಾರಲ್ಲ.
ಹ್ಮ್
ಈ ಎಲ್ಲ ಈ ನಾನು ಏನ್ ಹೇಳಿರ್ತೀನಿ ಹೇಳಿದೀನಿ, ಇವೆಲ್ಲವನ್ನು ಕೂಡ ನೀವು ಬ್ರೈನ್ ಮ್ಯಾಪ್ ಮಾಡಿ ಕೂಡ ನನ್ನ ತನಿಖೆಗೆ ಒಳಪಡಿಸಬಹುದು ಅನ್ನೋ ಅಂಶವನ್ನು ಕೂಡ ಆ ದೂರಿನಲ್ಲಿ ಹೇಳಿದ್ದಾರೆ. ಮಾಡಿ ಬ್ರೈನ್ ಮ್ಯಾಪಿಂಗ್ ಮಾಡಿ ಅವರೇ ಹಿಮ್ಸೆಲ್ಫ್ ಒಪ್ಕೊಂಡಿದಾರಲ್ಲ ಕಂಪ್ಲೇಂಟ್ ಅಲ್ಲೇ ಬರ್ಬೇಕಾದ್ರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲೇ ಹೇಳಿದ್ದಾರೆ, ತಮ್ಮ ದೂರ್ನಲ್ಲೂ ಹೇಳಿದಾರೆ ಅದನ್ನ.
ಓಕೆ, ಅದನ್ನ ಹಾ ಡನ್. ಈಗ ಎಸ್ ಐ ಟಿ ಏನ್ ಮಾಡುತ್ತೆ ಗೊತ್ತಿಲ್ಲ, ಬಟ್ ನಮ್ಗೆ ಮಾಹಿತಿ ಅಂದ್ರೆ ಒಂದ್ ಸೋರ್ಸ್ ಅನ್ನೋದು ಇಲ್ಲ. ಈಗ ಎಸ್ ಐ ಟಿ ಎಲ್ಲೂ ಕೂಡ ತನ್ನ ಮಾಹಿತಿಯನ್ನ ರಿವೀಲ್ ಮಾಡ್ತಾ ಇಲ್ಲ, ಗೌಪ್ಯವಾಗಿ ಎಲ್ಲದನ್ನು ಮಾಡ್ತಿದೆ, ಮತ್ ಸೋರಿಕೆ ಕೂಡ ಆಗ್ತಾ ಇಲ್ಲ.
ಅದು ಗೌಪ್ಯವಾಗಿರ್ಲಿ ಗೌಪ್ಯವಾಗಿರ್ಲಿ, ನಾನು ಇಲ್ಲ ಅಂತ ಹೇಳಿಲ್ಲ.
ಹಾ, ನಾನೇನ್ ಕೇಳ್ತಿದ್ದೀನಿ ಅಂದ್ರೆ ಕರೆಕ್ಟ್ ಪ್ರದೀಪ್, ಕರೆಕ್ಟ್ ಕರೆಕ್ಟ್.
ಚಿನ್ನಯ್ಯ ಅವರು ಚಿನ್ನಯ್ಯ ಅವರು ತನ್ನ ಸ್ಟೇಟ್ಮೆಂಟ್ ಅಲ್ಲಿ ಈಗ ನೀವ್ ಹೇಳ್ತಾ ಇದ್ರಿ, ಈಗ ಅವ್ರು ಆರೋಪಿ ಆಗ್ಬಿಟ್ಟಿದ್ದಾನೆ.
ಈಗ ನಾನೇ
ಆರೋಪಿ ನನ್ನ ಪ್ರಕಾರ ಆರೋಪಿ ಆಗಿಲ್ಲ, ಆರೋಪಿ ಮಾಡಿದ್ದಾರೆ. ಅದು ಮಾಡಿರೋದ್ರ ಬಗ್ಗೆನೂ ಕೂಡ ಅದೇ ಒಂದು ಷಡ್ಯಂತ್ರ, ಆರೋಪಿ ಮಾಡಿದ್ರೆ ಷಡ್ಯಂತ್ರ.
ಓಕೆ, ನಾನ್ ನಾನೇನ್ ಸರ್ ಏನ್ ಕೇಳ್ತಾ ಇದ್ದೀನಿ ಅಂತಂದ್ರೆ, ಹೀಗಿರೋ ಹೊತ್ತಲ್ಲಿ ಬಂದು ಎಸ್ ಐ ಟಿ ಬರೀ ಬುರುಡೆ ಪ್ರಕರಣವನ್ನ ಮಾತ್ರ ಈಗ ಡೀಲ್ ಮಾಡ್ತಾ ಇದೆಯಾ, ಅಥವಾ ಈಗ ನಮಗ್ ಗೊತ್ತಿಲ್ಲ ಎಫ್ ಎಸ್ ಎಲ್ ಮಾಹಿತಿ ಬಂದಿದ್ಯಾ, ಅಸ್ಥಿ ಪಂಜರದ ಕತೆ ಏನಾಗಿದೆ, ಅಥವಾ ಮಣ್ಣಿನ ಪರೀಕ್ಷೆ ಕಳಿಸಿದೀವಿ ಅಂತ ಮುಂಗಾರು ಅಧಿವೇಶನದಲ್ಲಿ ಗೃಹ ಮಂತ್ರಿಗಳು ಸದನದಲ್ಲಿ ಹೇಳಿದ್ರು, ಅದರ ವರದಿ ಬಂದಿದ್ಯಾ, ಉತ್ಖನನವನ್ನ ಮುಂದುವರ್ಸತ್ತಾ, ಯಾವ ಮಾಹಿತಿಯೂ ಗೊತ್ತಿಲ್ಲ. ಈಗ ಈಗ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿರೋದ್ರಿಂದ ಅಟ್ಲೀಸ್ಟ್ ಕೋರ್ಟ್ ಮಧ್ಯಪ್ರವೇಶದಿಂದ ಈ ಮಾಹಿತಿಗಳು ಸಿಗಬಹುದು ಮತ್ತು ಕೋರ್ಟ್ ಮೇಲ್ವಿಚಾರಣೆ ನಡೆಸಬಹುದು, ಆ ಅವಕಾಶ ಇದೆಯಾ ಕಾನೂನಿನಲ್ಲಿ ಪ್ರದೀಪ್? ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ನೂರಕ್ಕೆ ನೂರು ಭಾಗ ಮೇಡಮ್. ಈಗ ಅದೇ ವ್ಯಕ್ತಿ ಚಿನ್ನಯ್ಯ ಚಿನ್ನಯ್ಯನ ವ್ಯಕ್ತಿ ನೀವು ಸುಪ್ರೀಂ ಕೋರ್ಟ್ಗೆ ಹೋದಾಗ ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ನಿಮ್ಮ ಹೇಳಿಕೆನ ದಾಖಲು ಮಾಡಿ ಅಂತ ಹೇಳಿದ್ರು. ಇವತ್ತು ಅದೇ ಅದೇ ತರದ ಇನ್ನೊಂದು ಈಗ ವ್ಯಕ್ತಿ ನಾನು ತೋರಿಸ್ತೀನಿ ಅಂತ ಬಂದಿದ್ದಾರೆ. ಯಾಕಂದ್ರೆ ಅದಕ್ಕೆ ಅವ್ರಿಗೆ ಪೂರಕವಾಗಿ ಸಾಕ್ಷಿ ಇದೆ. ನಾನು ಅವರು ಮಾಜರ್ ಮಾಡಕ್ ಹೋದಾಗ ಒಂದಷ್ಟು ಐಡೆಂಟಿಫೈಡ್ ಆಗಿದೆ ಕಳೆಬರಗಳು, ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿದೆ ಅಲ್ಲಿ, ಅದಕ್ಕೆ ಪೂರಕವಾದ ಸಾಕ್ಷಿ ಇದೆ. ಈಗ ಆ ಸಾಕ್ಷಿ ಇಟ್ಕೊಂಡೆ ಅವ್ರು ಕೇಳ್ತಿದ್ದಾರೆ. ಆ ಫೈಬರ್ ಕಟಿಂಗ್ಸ್ ಎಲ್ಲ ಹಾಕಿದಾರಲ್ಲ, ಆ ಏನು ಆ ಮಾಜರ್ ಮಾಡಕ್ ಹೋದಾಗ ಏನಾಯ್ತು ಅನ್ನೋದ್ರ ಬಗ್ಗೆ ಆ ಪೇಪರ್ ಕಟಿಂಗ್ಸ್ ನೆಲ್ಲ ಕೂಡ ಹೈಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾರೆ ಆ ರಿಟ್ ಪಿಟಿಷನ್ ಜೊತೆ. ಅದಕ್ಕೆ ಸಾಕ್ಷಿ, ಅದೇ ಪೂರಕವಾದ ಸಾಕ್ಷಿ, ಅದಕ್ಕೆ ನಾನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ತರ್ಟೀನ್ ಏನಿದೆ, ಆ ತರ್ಟೀನ್ ಪಕ್ಕನೇ ಏನೋ ತೋರಿಸಿದಾರಂತೆ. ಬಟ್ ತರ್ಟೀನ್ ಆಲ್ರೆಡಿ ಅದೇನೋ ಅದಕ್ಕೇನೋ ಎಂಡಾರ್ಸ್ಮೆಂಟ್ ಕೊಟ್ಟಿದಾರಂತೆ, ಆಲ್ರೆಡಿ ನಾವು ಉತ್ಖನನ ಮಾಡಿದೀವಿ ಅಲ್ಲಿ, ನೀವು ಬೇಕಾಗಿಲ್ಲ ಅಂತ ಹೇಳಿದಾರಂತೆ.
ಹ್ಮ್
ಬಟ್ ತರ್ಟೀನ್ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಏನಂದ್ರೆ, ಒಂದಷ್ಟು ಮಣ್ಣು ಸುರಿದಿದ್ದಾರೆ ಅಲ್ಲಿ ದೊಡ್ಡ ಮಟ್ಟದ್ದು, ಆ ಇನ್ನು ಆಳಕ್ಕೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಇದಿದೆ, ಇಶ್ಯೂಸ್ ಇದೆ. ಅದ್ರ ಬಗ್ಗೆ ನನಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಬಟ್ ಅವ್ರು ಯಾವ ಪಾಯಿಂಟ್ ಅಲ್ಲಿ ತೋರಿಸ್ತಾನೆ ಅಂತ ಹೇಳಿದ್ರು ತೋರಿಸ್ಲಿ ಬಿಡಿ, ಸತ್ಯ ಗೊತ್ತಾಗ್ಲಿ, ತಪ್ಪೇನಿದೆ.
ಸರಿ ಸರಿ ಸರಿ
ಆದ್ರೆ ಇವನು ಆ ತಪ್ಪೇನಾರ ಆಗಿದ್ರೆ ಇವನು ಜೈಲ್ಗೆ ಹೋಯ್ತಾನೆ, ಖುಷಿ ಆಗ್ಲಿ ಆಗ ಇವರು.
ಕರೆಕ್ಟ್ ಕರೆಕ್ಟ್ ನೋ ಡನ್ ನೋಡೋಣ, ಕಾದ್ ನೋಡೋಣ ಪ್ರದೀಪ್ ಮುಂದಿನ ಬೆಳವಣಿಗೆಯನ್ನ. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you.
Thank you madam, thank you madam.